ನಾವು ನಮ್ಮ ಇಲಾಖೆಯಲ್ಲಿ ಇರುವಂತ ಎಲ್ಲ ಮೂಲ ಕಡತಗಳು, ಮೂಲ ದಾಖಲೆಗಳನ್ನ ಗಣಕೀಕರಣ ಮಾಡೋದು ಶುರು ಮಾಡಿದ್ದೇವೆ ಭೂ ಸುರಕ್ಷಾ ಯೋಜನೆಯಲ್ಲಿ. ಸೊ ಒಂದು 53 ಕೋಟಿ ಪುಟಗಳನ್ನ ಇಲ್ಲಿವರೆಗೂ ಸ್ಕ್ಯಾನಿಂಗ್ ಮಾಡಿದ್ದೇವೆ. 53 ಕೋಟಿ ಪುಟಗಳು, ಇನ್ನೂ ಒಂದು 40 ಕೋಟಿ ಪುಟಗಳಷ್ಟು ಸ್ಕ್ಯಾನಿಂಗ್ ಇದೆ. ಪ್ರತಿದಿನ ಸುಮಾರು ಒಂದು ಎಷ್ಟು ಲಕ್ಷ ಆಗ್ತಾ ಇದೆ ದಿನಕ್ಕೆ? 17.
Around 17.5 lakhs.
ಪ್ರತಿದಿನ 17.5 ಲಕ್ಷ ಪುಟಗಳನ್ನ ರಾಜ್ಯದಲ್ಲಿ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ ಒಂದು ದಿನಕ್ಕೆ. ಸೊ ಈ ರೇಟಲ್ಲಿ ಹೋದ್ರೆ ನಾವು ಏನೇ ಮಾಡಿ ಕೆಲಸವನ್ನ ಫೆಬ್ರವರಿ ಎಂಡ್ಗೆ ಮುಗಿಸ್ಬೇಕು ಅಂತ ಇವತ್ತು ಡೈರೆಕ್ಷನ್ ಕೊಟ್ಟಿದ್ದೇನೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ. ಅದಕ್ಕೆ ಬೇಕಾದಂತಹ ಕಂಪ್ಯೂಟರ್ಸ್ ಕೊಟ್ಟಿದ್ದೇವೆ, ಸ್ಕ್ಯಾನರ್ಸ್ ಕೊಟ್ಟಿದ್ದೇವೆ, ಡೇಟಾ ಎಂಟ್ರಿ ಆಪರೇಟರ್ಸ್ ಕೊಟ್ಟಿದ್ದೇವೆ. ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಯಾಕೆ ಖರ್ಚು ಮಾಡ್ತಾ ಇದೆ ಅಂದ್ರೆ ಈ ಮೂಲ ದಾಖಲೆಗಳೇನಿದಾವೆ ಅವುಗಳು ಕಳೆದು ಹೋಗ್ಬಾರ್ದು, ಬಹಳ ದಿನಗಳಾದ್ರೆ ಹಾಳಾಗಿ ಹೋಗುತ್ತೆ, ಇದನ್ನ ಸಂರಕ್ಷಣೆ ಮಾಡಬೇಕು. ಮತ್ತೆ ಈಗ ಯಾರು ಒಂದು ದಾಖಲೆ ಪಡ್ಕೊಳ್ಳೋಕೆ ಹೋದ್ರೆ ದಾಖಲೆ ಲಭ್ಯ ಇಲ್ಲ ಅಂತ ಬರ್ಕೊಡೋದು ಒಂದು ಚಾಳಿ ಆಗ್ಬಿಟ್ಟಿದೆ ಕೆಲವು ಕಡೆ. ಈಗ ಇವೆಲ್ಲವನ್ನ ನಾವು ಸ್ಕ್ಯಾನ್ ಮಾಡಿ ಬರೋ ದಿನಗಳಲ್ಲಿ ಇವೆಲ್ಲ ಆನ್ಲೈನ್ ಅಲ್ಲಿ ಆಲ್ರೆಡಿ ಬಿಟ್ಬಿಟ್ಟಿದೀವಿ. ಯಾವ್ದ್ಯಾವ್ದು ಸ್ಕ್ಯಾನ್ ಮಾಡಿದೀವಿ ಅದೆಲ್ಲ ಆನ್ಲೈನ್ ಅಲ್ಲಿ ಅವೈಲೇಬಲ್ ಇದೆ. ಈಗ ಜನ ಇದನ್ನ ನಮ್ಮ ಭೂ ಸುರಕ್ಷಾ ವೆಬ್ ಪೋರ್ಟಲ್ ಅಲ್ಲಿ ಯಾವ ದಾಖಲೆ ಬೇಕಾದ್ರೂ ಅವರೇ ಸರ್ಚ್ ಮಾಡಿ ಅವರೇ ಸರ್ಟಿಫೈಡ್ ಕಾಪಿಯನ್ನು ಕೂಡ ತಗೋಬಹುದು. ನಮ್ಮ ಕಚೇರಿಗೆ ಬರೋ ಅವಶ್ಯಕತೆನೇ ಇಲ್ಲ. ಸೊ ಜನಗಳ ಬೆರಳ ತುದಿಯಲ್ಲಿ ನಮ್ಮ ಇಡೀ ದಾಖಲೆಗಳ ಸಂಗ್ರಹವನ್ನ ಅವರಿಗೆ ಬೆರಳ ತುದಿಯಲ್ಲಿ ಒದಗಿಸ್ಕೊಡುವಂತ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಹೀಗೆ ಹೇಳ್ತಾ ಹೋದ್ರೆ ಇನ್ನೂ ತುಂಬಾ ಇದೆ, ಬಟ್ ಇನ್ನೂ ಹತ್ತಾರು ವಿಷಯಗಳು ಇದಾವೆ. ಅದು ನಮ್ಮ ರೆವಿನ್ಯೂ ಸೈಡ್ ಅಲ್ಲಿ ಆಗ್ಬೋದು, ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗ್ಬೋದು, ಅಥವಾ ಸರ್ವೆ ಸೈಡ್ ಅಲ್ಲಿ ಆಗ್ಬೋದು. ಈಗ ನಾನು ನಮ್ಮ ವಿಲೇಜ್ ಅಕೌಂಟೆಂಟ್ಸ್ಗೆ 5,000 ವಿಲೇಜ್ ಅಕೌಂಟೆಂಟ್ಸ್ಗೆ ಈಗ ಎಲ್ಲರಿಗೂ ಲ್ಯಾಪ್ಟಾಪ್ ಕೊಟ್ಟಿದ್ದೇವೆ. ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಇನ್ನ ಈ ಒಂದು 3 ತಿಂಗಳಲ್ಲಿ ಇರುವ ಎಲ್ಲಾ ವಿಲೇಜ್ ಅಕೌಂಟೆಂಟು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗೆ ನಾವು ಲ್ಯಾಪ್ಟಾಪ್ ಕೊಟ್ಬಿಟ್ಟು ಅವರೆಲ್ಲ ಇನ್ನು ಮುಂದೆ ಏನಿದ್ರು ಆನ್ಲೈನ್ ಅಲ್ಲೇ ಕಡತ ವಿಲೇವಾರಿ ಮಾಡಬೇಕು, ಮ್ಯಾನ್ಯುವಲ್ ಸಿಸ್ಟಮ್ ಇರಬಾರ್ದು, ಪೇಪರ್ಲೆಸ್ ಆಡಳಿತ. ಯಾಕೆ ಅಂದ್ರೆ ನಿಮ್ಗೆ ಗೊತ್ತು, ಆ ಕಡತಗಳು ಎತ್ತಿಡ್ತಾರೆ, ಕಳೆದು ಹೋಗ್ತವೆ, ಇದು ಮುಗಿಯಲಾರದ ಗೊಂದಲದ ಗೂಡು ಅದು. ಸೊ ಅವ್ರನ್ನೆಲ್ಲವನ್ನು ಕೂಡ ಆಡಳಿತದಲ್ಲಿ ವೇಗ ತರಬೇಕು, ಪಾರದರ್ಶಕತೆ ತರಬೇಕು ಅಂತೇಳಿ ಎಲ್ಲ VA RIಗಳಿಂದ ಹಿಡಿದು VA ಇಂದ ಹಿಡಿದು ಮಿನಿಸ್ಟರ್ವರೆಗೆ ನಮ್ಮ ಇಡೀ ಡಿಪಾರ್ಟ್ಮೆಂಟ್ 100% ಆನ್ಲೈನ್ ಅಲ್ಲಿ ಕೆಲಸ ಆಗಬೇಕು. ಅದರಿಂದ ಟ್ರಾನ್ಸ್ಪರೆನ್ಸಿ ಬರುತ್ತೆ ಮತ್ತು ವೇಗ ಬರುತ್ತೆ, ಇದರಲ್ಲಿ ಮೋಸ ಮಾಡೋದು ಕಡಿಮೆ ಆಗುತ್ತೆ. ಸೊ ಈ ಕಾರಣಗಳಿಂದ ಅದನ್ನ ಮಾಡ್ತಾ ಇದ್ದೇವೆ. ಹಾಗೆ ಸರ್ವೆ ಸೈಡಲ್ಲೂ ಕೂಡ ಅವರು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸುವಂತ ರೋವರ್ಸ್ ಅಂತ ಸರ್ವೆಗೆ ಅವರು ಕೂಡ ಈಗ ನಿನ್ನೆ ಒಂದು ಇವತ್ತೊಂದು ಟೆಂಡರ್ ಫ್ಲೋಟ್ ಮಾಡ್ತಾ ಇದಾರೆ. 1,000 ಆಲ್ರೆಡಿ 600 ಪರ್ಚೇಸ್ ಮಾಡಿದೀವಿ, ಇನ್ನ 1,000 ರೋವರ್ಸ್ ಪರ್ಚೇಸ್ ಮಾಡಿ ಸರ್ವೆ ಕಡೆನೂ ಕೂಡ ಅದೆಲ್ಲ ಡಿಜಿಟೈಸೇಷನ್ ಆಗಬೇಕು ಅನ್ನುವಂತ ಒಂದು ಗುರಿಯನ್ನು ಹಾಕೊಂಡು ಅದು ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ಇನ್ನೂ ಹೇಳ್ತಾ ಹೋದ್ರೆ ತುಂಬಾ ವಿಷಯಗಳಿದಾವೆ. ಸೊ ದಿನ ದಿನ ನಾವು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೇವೆ. ಈ ಹಿಂದಿನಿಂದ ಬಾಕಿ ಇದ್ದಂತಹ ಸಮಸ್ಯೆಗಳನ್ನ ಹುಡುಕಿ ನಾವೇ ಕಣ್ಣಿಗೆ ಕಾಣಿಸದೆ ಹೋದ್ರೂ ಮೇಲಾಕೊಂಡು ಅವುಗಳನ್ನ ಒನ್ ಬೈ ಒನ್ ಪರಿಹಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾನು ಕೆಲವು ಮಾತ್ರ ಡೇಟಾ ನಿಮ್ಮ ಹತ್ರ ಶೇರ್ ಮಾಡಿದೆ. ಆ ಡೇಟಾನೇ ನೀವು ನೋಡಿದ್ರೆ ಎಷ್ಟು ಮಟ್ಟಿಗೆ ಪ್ರೋಗ್ರೆಸ್ ಆಗಿದೆ. ಹಿಂದೆ ತಹಶೀಲ್ದಾರ್ ಕೋರ್ಟಲ್ಲಿ 10,700 ಕೇಸ್ ಇದ್ದಿದ್ದು 526 ಇದೆ. ಎಸಿಗಳ ಹತ್ರ ಅವಧಿ ಮೀರಿದ್ದು 60,000 ಇದ್ದಿದ್ದು ಇವತ್ತು 9,900 ಇದೆ. ಹಿಂದೆ 5 ವರ್ಷದಲ್ಲಿ 8,500 ಪೋಡಿ ದುರಸ್ತ್ ಪೋಡಿ ಆಗಿತ್ತು. ಇವತ್ತು ಈ ಒಂದು ವರ್ಷದಲ್ಲಿ 1,50,000 ಮಾಡಿದ್ದೇವೆ. ಹಾಗೆ ಪೋಡಿ ಮುಕ್ತ ಗ್ರಾಮ ಅಭಿಯಾನ ಆಗಲಿ ಪ್ರತಿಯೊಂದರಲ್ಲೂ ಕೂಡ ನಾನು ಸುಮ್ಮನೆ ಕೆಲವು ಸ್ಯಾಂಪಲ್ ಹೇಳಿದೆ. ಆ ತರ ಹೇಳಕ್ ಹೋದ್ರೆ ಇನ್ನ 10 ಐಟಮ್ ಇದೆ, ಅವನ್ನೆಲ್ಲ ನಾನು ಹೇಳಿ ನಿಮ್ಗೂ ಬೋರ್ ಮಾಡಕ್ ಹೋಗೋದಿಲ್ಲ. ಬಟ್ ನಾವು ಇಲಾಖೆಯಲ್ಲಿ ಜನಗಳ ಸಮಸ್ಯೆಯನ್ನ ಗುರುತಿಸಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಇದೆಲ್ಲ ಪ್ರಗತಿ ಆಗ್ಬೇಕಾದ್ರೆ ನಮ್ಮ ಎಂಟೈರ್ ಟೀಮ್, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಂದ ಹಿಡಿದು ಒಬ್ಬ ಲಾಸ್ಟ್ ವಿಲೇಜ್ ಅಕೌಂಟೆಂಟ್ ವರೆಗೆ ಎಲ್ಲರೂ 100% ಸರಿ ಇದ್ದಾರೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಪ್ಲಸ್ ಮೈನಸ್ ಇದ್ದೇ ಇರುತ್ತೆ, ಯಾವುದು ಬೆರಳುಗಳು ಒಂದು ಸಮಾನ ಇರೋದಿಲ್ಲ. ಆದ್ರೆ ಸುಮಾರು ಜನ ಅಧಿಕಾರಿಗಳು ನಾವು ಕೊಟ್ಟಂತ ನಿರ್ದೇಶನವನ್ನ ಸ್ವಲ್ಪ ಮಟ್ಟಿಗಾದ್ರೂ ಫಾಲೋ ಮಾಡಿ ಅವರೆಲ್ಲರೂ ಕೈ ಜೋಡಿಸಿದ್ರಿಂದ ಇವತ್ತು ಅಷ್ಟೋ ಇಷ್ಟೋ ಪ್ರಗತಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅವರಿಗೆ ಧನ್ಯವಾದ ಹೇಳಬೇಕಾಗಿರೋದು ನನ್ನ ಕರ್ತವ್ಯ. ಆದ್ರೆ ನಾನು ಹಾಗೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ಇನ್ನು ಮಾಡೋ ಕೆಲಸ ಜಾಸ್ತಿ ಇದೆ. ಯಾಕಂದ್ರೆ ನಮ್ದು ಕಂದಾಯ ಇಲಾಖೆಯಲ್ಲಿ ಎಷ್ಟು ಮಾಡಿದ್ರೆ ಇನ್ನ ಮಾಡ್ಬೇಕಾಗಿರೋದು ಇನ್ನೂ ಜಾಸ್ತಿ ಇರುತ್ತೆ. ಸೊ ನಾನು ಅವ್ರಿಗೆ ಹೇಳಿದೆ, ನಾವೇನು ಎಲ್ಲ ಮಾಡಿದೀವಿ ಅಂತ ಹೇಳ್ಕೊಳ್ಳೋ ಹಾಗಿಲ್ಲ, ಮಾಡೋದು ತುಂಬಾ ಇದೆ. ಇದು ಇನ್ನೂ ಈಗ ಮಾಡೋ ಕೆಲಸ ಮಾಡುವಂತ ಒಂದು ಪ್ರವೃತ್ತಿ ಬಂದಿದೆ. ಇನ್ಮೇಲೆ ಸ್ಪೀಡ್ ಜಾಸ್ತಿ ಆಗ್ಬೇಕು, ಆವಾಗ ಮಾತ್ರ ನಾವು ಬಾಕಿ ಕೆಲಸ ಕ್ಯಾಚಪ್ ಮಾಡೋದಕ್ಕೆ ಸಾಧ್ಯ ಅನ್ನುವಂತ ಮಾತನ್ನು ಕೂಡ ನಾನು ಅವರಿಗೆ ಹೇಳಿದ್ದೇನೆ. ಸವಾಲಿನ ಅರಿವು ನಮ್ಗಿದೆ, ಆದರೂ ಕೂಡ 2.5 ವರ್ಷದಲ್ಲಿ ಸಾರ್ಥಕ ಕೆಲಸ ಮಾಡಿದ್ದೇವೆ ಅನ್ನೋ ಒಂದು ಸಮಾಧಾನನೂ ಕೂಡ ಇದೆ. ಆದ್ರೆ ಮಾಡಬೇಕಾಗಿರೋ ಕೆಲಸ ಇನ್ನೂ ಹೆಚ್ಚಿಗೆ ಇದೆ. ಅದರ ಕಡೆಗೆ ನಮ್ಮನ್ನ ನಾವು ಸಮರ್ಪಣೆ ಮಾಡಿಕೊಳ್ಳುವಂತ ದಿಕ್ಕಿನಲ್ಲೂ ಕೂಡ ಇವತ್ತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಇನ್ನು ಸಂಜೆವರೆಗೂ ಕೂಡ ಮೀಟಿಂಗ್.